ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಂಪಿ ಉತ್ಸವದಲ್ಲಿ ಒಟ್ಟು ಎಷ್ಟು ವೇದಿಕೆಗಳಿವೆ ಮತ್ತು ಯಾವ ಯಾವ ವೇದಿಕೆಗಳಲ್ಲಿ ಯಾವ ಯಾವ ಕಾರ್ಯಕ್ರಮ ಇವೆಲ್ಲದರ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಒಟ್ಟು ಹಂಪಿ ಉತ್ಸವದಲ್ಲಿ ಐದು ವೇದಿಕೆಗಳಿವೆ. ಮೊದಲನೆಯದಾಗಿ MP Prakash ವೇದಿಕೆ, ಎರಡನೆಯದು ವಿರೂಪಾಕ್ಷ ವೇದಿಕೆ, ಮೂರನೇದು ಶ್ರೀ ಕೃಷ್ಣದೇವರಾಯ ವೇದಿಕೆ, ನಾಲ್ಕನೆಯದಾಗಿ ಸಾಸಿವೆಕಾಳು ಗಣೇಶ ವೇದಿಕೆ, ಐದನೇದು ವಿದ್ಯಾರಣ್ಯ ವೇದಿಕೆ. ಇಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳ ಒಂದು ಪಟ್ಟಿಯನ್ನು ನಮಗೆ ಇಲ್ಲಿ ಕೊಟ್ಟಿದ್ದೇನೆ. ಇದು MP Prakash ಮುಖ್ಯ ವೇದಿಕೆ. ಇಲ್ಲಿ ನೀವು ಎಲ್ಲ ಚಲನಚಿತ್ರ ನಟರು ಮತ್ತು ಡ್ರೋನ್ ಶೋ ಇವೆಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತವೆ. ಇದೇ ಆ ಸ್ಥಳ, MP Prakash ವೇದಿಕೆ, ಹಂಪಿ. ಹಂಪಿ ಉತ್ಸವದ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇಲ್ಲೇ ನಡೆಯಲಿದೆ. ಈ ವೇದಿಕೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮಗಳ ಪಟ್ಟಿಯನ್ನು ಕೂಡ ನೀವಿಲ್ಲಿ ನೋಡಬಹುದು.
ನೋಡ್ಬೋದು ನೀವು ಹಿಂದೆ. ಸೊ ಯಾವ ರೀತಿ ವೇದಿಕೆ ಸಿದ್ಧವಾಗ್ತಿದೆ ಅಂತ ನೀವು ನೋಡ್ಬೋದು ಸ್ನೇಹಿತರೆ. MP Prakash ವೇದಿಕೆ ಇದು.
ಸ್ನೇಹಿತರೆ, ಎರಡನೆಯ ಮುಖ್ಯ ವೇದಿಕೆ ಶ್ರೀಕೃಷ್ಣದೇವರಾಯ ವೇದಿಕೆ. ಇದು ಎದುರು ಬಸವಣ್ಣ ಮಂಟಪದಲ್ಲಿದೆ. ಇಲ್ಲಿ ನಡೆಯುವ ಕಾರ್ಯಕ್ರಮಗಳ ಪಟ್ಟಿಯನ್ನು ಕೂಡ ನಾನಿಲ್ಲಿ ಕೊಟ್ಟಿದ್ದೇನೆ.
ಸ್ನೇಹಿತರೆ, ನನ್ನಿಂದ ನೋಡ್ತಾ ಇದ್ರಲ್ಲ, ಇದುವೇ ಎದುರು ಬಸವಣ್ಣ ವೇದಿಕೆ. ಈ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೀತವೆ. ಎರಡನೇ ವೇದಿಕೆ ಇದು ಎದುರು ಬಸವಣ್ಣ ವೇದಿಕೆ.
ಶ್ರೀ ಕೃಷ್ಣದೇವರಾಯ ವೇದಿಕೆ ಸಿದ್ಧವಾಗುತ್ತಿದೆ. ಸ್ನೇಹಿತರೆ, ನಾವೀಗ ನೋಡೋಣ ಮೂರನೇ ವೇದಿಕೆ, ವಿರೂಪಾಕ್ಷ ದೇವಸ್ಥಾನದ ವೇದಿಕೆ. ಇದು ವಿರೂಪಾಕ್ಷ ವೇದಿಕೆ.
ಇದು ವಿರೂಪಾಕ್ಷ ದೇವಸ್ಥಾನದಲ್ಲಿ ನೋಡಿ, ನೀವೀಗ ವಿರೂಪಾಕ್ಷ ವೇದಿಕೆಯನ್ನು ನೋಡ್ತಾ ಇದ್ರೆ ಈ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೆಯೋದು. ಇಲ್ಲಿ ಹಂಪಿ ಉತ್ಸವ ಕಾರ್ಯಕ್ರಮ ನಡೀತದೆ.
ಇನ್ನೊಂದು ವೇದಿಕೆ ಸಾಸಿವೆಕಾಳು ಗಣೇಶ ವೇದಿಕೆ. MP Prakash ವೇದಿಕೆ ಹತ್ತಿರನೇ ಇದೆ. ಇಲ್ಲಿ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ.
ವೇದಿಕೆ ಮಹಾನವಮಿ ದಿಬ್ಬದ ಹತ್ತಿರ ಇರ್ತಕ್ಕಂಥ ವೇದಿಕೆ, ಮಹಾನವಮಿ ದಿಬ್ಬ ವೇದಿಕೆ ಇದು.
ಇದು ಐದನೇ ವೇದಿಕೆ ವಿದ್ಯಾರಣ್ಯ ವೇದಿಕೆ. ಇದು ಮಹಾನವಮಿ ದಿಬ್ಬದ ಹತ್ರ ಇದೆ.
ಮೇನ್ ಸ್ಟೇಜ್ ನೋಡ್ತಿದ್ರೆ ಅದೇ ಮೇನ್ ಸ್ಟೇಜಲ್ಲಿ ಕಾರ್ಯಕ್ರಮ ನಡೆಯುತ್ತೆ.
ಹಜಾರ್ ರಾಮ ದೇವಾಲಯದ ಪಕ್ಕದಲ್ಲೇ ಈ ವೇದಿಕೆ ಇದೆ. ಇಲ್ಲಿ ನಡೆಯುವ ಕಾರ್ಯಕ್ರಮಗಳ ಮಾಹಿತಿ ನೋಡಬಹುದು. ಕಳೆದ ಬಾರಿಗೆ ವೇದಿಕೆ ತುಂಬ ದೂರ ಇತ್ತು, ಈಗ ಸ್ವಲ್ಪ ಪರವಾಗಿಲ್ಲ. ಇದು ಹೆಲಿಕಾಪ್ಟರ್ ಮುಖಾಂತರ ಹಂಪಿ ಬೈ ಸ್ಕೈ ಕಾರ್ಯಕ್ರಮ ನಡೆಯುವ ಸ್ಥಳ. ನೀವು ಟಿಕೆಟ್ ಬುಕ್ ಮಾಡಿಕೊಂಡು ಆಗಸದಿಂದ ಹಂಪಿಯ ವೀಕ್ಷಣೆ ಮಾಡಬಹುದು. ಸ್ಥಳ ಮಯೂರ ಭುವನೇಶ್ವರಿ ಹೋಟೆಲ್, ಕಮಲಾಪುರ. ಇಲ್ಲಿಂದಲೇ ಹೆಲಿಕಾಪ್ಟರ್ಗಳು ಪ್ರವಾಸಿಗರನ್ನ ಹಂಪಿಯ ವೀಕ್ಷಣೆಗೆ ಕರೆದೊಯ್ಯುತ್ತವೆ.
ಹಂಪಿ ಉತ್ಸವ.
ಇದು ಕಮಲಾಪುರದ ಕೆರೆಯಲ್ಲಿ ಬೋಟಿಂಗ್ ನಡೆಯುವ ಸ್ಥಳ. ಈಗಾಗಲೇ ಪ್ರತಿದಿನ ಬೋಟಿಂಗ್ ಓಪನ್ ಇದೆ. ಕೇವಲ ಹಂಡ್ರೆಡ್ ರುಪೀಸು. ಸಾಯಂಕಾಲ ಸನ್ಸೆಟ್ಟು ಈ ಬೋಟಿಂಗ್ನಲ್ಲಿ ಅದ್ಭುತ. ಇದು ಹೊಸಮಲ್ಲಪ್ಪನ ಗುಡಿಯ ಶಾಲೆಯ ಆವರಣದಲ್ಲಿರುವ ಕುಸ್ತಿ ನಡೆಯುವ ಸ್ಥಳ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತಾರು. ನನ್ನ ಈ ಮಾಹಿತಿ ನಿಮಗೆ ಉಪಯುಕ್ತವಾದರೆ ದಯವಿಟ್ಟು ನನ್ನ Hampi Travel Time ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.